ಗೆಳೆಯರೆ, ಪುನರ್ವೇಜು ಸಂಸ್ಕಾರ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮಹಾಭಾರತವನ್ನ ಟಿವಿನಲ್ಲಿ ನೋಡಿರ್ತೀವಿ, ಪುಸ್ತಕವನ್ನು ಕೂಡ ಓದಿರ್ತೀವಿ. ಆದ್ರೆ ನಮಗೆ ಗೊತ್ತಿಲ್ಲದಂತಹ ಎಷ್ಟೋ ಸಂಗತಿಗಳು ನಿಗೂಢವಾಗೇ ಇರ್ತವೆ. ಮಹಾಭಾರತದಲ್ಲಿ ಬರುವ ಶಂತ ಮಹಾರಾಜ ಗಂಗಾದೇವಿಯನ್ನ ಮದುವೆಯಾದ ನಂತರ ತನಗೆ ಹುಟ್ಟಿದ 7 ಜನ ಗಂಡು ಮಕ್ಕಳನ್ನ ನೀರಿಗೆ ಯಾಕೆ ಬಿಸಾಕ್ತಾಳೆ? ನೀರಿಗೆ ಬಿಸಾಕಿದ ಆ 7 ಜನ ಯಾರ್ಯಾರು? ಅವರು ಹಿಂದಿನ ಜನ್ಮದಲ್ಲಿ ಏನಾಗಿದ್ರು? ಈ ಎಲ್ಲ ವೃತ್ತಾಂತವನ್ನ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದಾವೆ. ಚಂದ್ರವಂಶದ ದೊರೆಯಾದ ಶಂತ ಮಹಾರಾಜನು ಒಂದು ದಿನ ಗಂಗಾ ತೀರಕ್ಕೆ ಹೋಗಿರ್ತಾನೆ. ಆ ಗಂಗಾ ತೀರದಲ್ಲಿ ಒಬ್ಬ ಸುಂದರವಾದ ಹುಡುಗಿಯನ್ನ ನೋಡ್ತಾನೆ. ಆಕೆಯನ್ನ ನೋಡ್ತಾ ನೋಡ್ತಾ ಶಂತನಿಗೆ ಮನಸ್ಸಿನಲ್ಲಿ ಪ್ರೀತಿ ಹುಟ್ಕೊಳ್ಳುತ್ತೆ. ಆಕೆಯ ರೂಪ ಕಂಡು ಮೋಹಿತನಾಗಿ ಆಕೆಯ ಹತ್ತಿರ ಬಂದು ತನ್ನನ್ನ ಮದುವೆಯಾಗುವಂತೆ ಕೇಳ್ಕೊಳ್ತಾನೆ. ಆ ರೂಪವತಿ ಬೇರೆ ಯಾರು ಅಲ್ಲ ಗೆಳೆಯರೆ, ಆಕೆಯೇ ಗಂಗೆಯಾಗಿರ್ತಾಳೆ. ಗೆಳೆಯರೆ, ಗಂಗಾದೇವಿ ಮದುವೆಯಾಗೋದಿಕ್ಕೇನೋ ಒಪ್ಕೊಳ್ತಾಳೆ. ಆದ್ರೆ ಕೆಲವೊಂದು ಷರತ್ತುಗಳನ್ನು ಕೂಡ ವಿಧಿಸ್ತಾಳೆ. ಏನು ಆ ಷರತ್ತುಗಳು? ಆ ಷರತ್ತುಗಳಲ್ಲಿ ಇದ್ದಂತಹ ವಿಷಯಗಳು ಏನು ಅನ್ನೋದನ್ನ ನೋಡೋದಾದ್ರೆ, ನಾನು ನಿನ್ನನ್ನ ಮದುವೆ ಆಗ್ತೀನಿ, ಆದ್ರೆ ನನ್ನನ್ನ ನೀವಾಗ್ಲಿ ನಿಮ್ಮ ಕಡೆಯವರಾಗ್ಲಿ ನಿನ್ನ ಕುಲ ಯಾವ್ದು, ನೀನು ಎಲ್ಲಿಂದ ಬಂದಿದ್ದೀಯಾ, ನಿನ್ನವರು ಎಲ್ಲಿ ಇದ್ದಾರೆ, ಇದ್ಯಾವುದನ್ನು ಕೂಡ ಕೇಳಬಾರ್ದು. ಹಾಗೆ ನನ್ನ ಮೇಲೆ ಅಸಮಾಧಾನಗೊಂಡು ಮನಸ್ಸಿಗೆ ನೋವಾಗುವಂತ ಮಾತಾಡಬಾರ್ದು. ಈ ಎಲ್ಲಾ ನಿಯಮಗಳಿಗೆ ನೀನು ಒಪ್ಪೋದಾದ್ರೆ ನಾನು ನಿನ್ನನ್ನ ಮದುವೆ ಆಗ್ತೀನಿ ಅಂತ ಗಂಗೆ ಹೇಳ್ತಾಳೆ. ಮೊದಲೇ ಶಂತ ಮಹಾರಾಜ ಗಂಗೆಯನ್ನ ಮೋಹಿಸಿದ್ದರಿಂದ ಆಕೆಯ ಷರತ್ತಿಗೆ ಒಪ್ಕೊಳ್ತಾನೆ. ಹೀಗೆ ದಿನ ಕಳೆದಂತೆ ವರ್ಷಗಳು ಉರುಳಿದಂತೆ ಆಕೆಗೆ 7 ಜನ ಗಂಡು ಮಕ್ಕಳಾಗ್ತಾರೆ. ಆದ್ರೆ ಗಂಗೆ ಆ 7 ಜನ ಗಂಡು ಮಕ್ಕಳನ್ನ ಹುಟ್ಟುತ್ತಲೇ ನೀರಿಗೆ ತೆಗೆದುಕೊಂಡು ಹೋಗಿ ಬಿಸಾಕ್ಬಿಡ್ತಾಳೆ. ಮಕ್ಕಳು ಅಂದ್ರೆ ಯಾರಿಗ್ ತಾನೇ ಇಷ್ಟ ಇರಲ್ಲ ಹೇಳಿ? ಮತ್ತೆ ಅದೇ ತಾನೇ ಹುಟ್ಟಿದ 8ನೆಯ ಮಗುವನ್ನ ಕೂಡ ಗಂಗೆ ನೀರಿನ ಪಾಲು ಮಾಡೋದಕ್ಕೆ ಹೋಗಿರ್ತಾಳೆ. ಆದ್ರೆ ಶಂತನು ಅವಳನ್ನ ತಡೆದು ನಿಲ್ಲಿಸಿ, ನೀನು ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ ಅಂತ ತುಂಬಾ ಕೋಪದಲ್ಲಿ ಕೇಳ್ತಾನೆ. ಆಗ ಗಂಗೆ ಮದುವೆಯಾಗುವಾಗ ತಾನು ಮಾಡಿದ ಷರತ್ತುಗಳನ್ನ ಶಂತನಿಗೆ ನೆನಪಿಸಿ, ನೀನು ಒಪ್ಪಂದವನ್ನ ಮುರಿದಿದ್ದರಿಂದ ನಾನು ನಿನ್ನನ್ನ ಬಿಟ್ಟು ಹೋಗ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಶಂತ, ನನ್ನಿಂದ ತಪ್ಪಾಯ್ತು, ನೀನು ಇಲ್ಲೇ ಇರು ಅಂತ ಪರಿಪರಿಯಾಗಿ ಕೇಳ್ಕೊಂಡ್ರು ಗಂಗೆ ಹೊರಟೋಗ್ತಾಳೆ. ಹೀಗೆ ಹೊರಡೋದಿಕ್ಕೆ ಸಿದ್ಧಳಾಗಿದ್ದಾಗ ಹೊರಡೋದಕ್ಕಿಂತ ಮುಂಚೆ ಆ 7 ಜನ ಗಂಡು ಮಕ್ಕಳನ್ನ ನೀರಿಗೆ ಎಸೆಯೋದಕ್ಕೆ ಕಾರಣವಾದ್ರೂ ಏನು? ಹಿಂದೆ ನಡೆದಂತಹ ಎಲ್ಲ ವೃತ್ತಾಂತವನ್ನ ಹೇಳೋದಿಕ್ಕೆ ಆರಂಭಿಸ್ತಾಳೆ. ಗೆಳೆಯರೆ, ಅಷ್ಟಕ್ಕೂ ಏನು ಆ ಇಂದಿನ ಕತೆ?
ಆಪು, ಧ್ರುವ, ಸೋಮ, ಧರ, ಅನಿಲ, ಅನಲ, ಪ್ರತ್ಯೂಷ, ಪ್ರಭಾವ ಈ 8 ಮಂದಿಯನ್ನ ಅಷ್ಟವಸುಗಳು ಎಂದು ಕರೀತಾ ಇರ್ತಾರೆ. ಒಂದು ದಿನ ಇವರೆಲ್ಲ ತಮ್ಮ ಹೆಂಡತಿಯರೊಂದಿಗೆ ಪುಷ್ಪಕ ವಿಮಾನವನ್ನ ಏರಿ ವಸಿಷ್ಠ ಮಹರ್ಷಿಯ ಆಶ್ರಮಕ್ಕೆ ವಿಹಾರಕ್ಕಾಗಿ ಹೋಗಿರ್ತಾರೆ ವೀಕ್ಷಕರೇ. ಅದೇ ವನದಲ್ಲಿ ನಂದಿನಿ ಎಂಬ ಒಂದು ಹಸು ಮೇಯ್ತಾ ಇದ್ದನ್ನ ನೋಡಿದ ಅವರು ಆ ಹಸುವನ್ನ ಕದ್ದುಕೊಂಡು ತಮ್ಮ ಲೋಕಕ್ಕೆ ಕರ್ಕೊಂಡು ಹೊರಟೋಗ್ತಾರೆ. ಆ ಹಸುವಿನ ವೈಶಿಷ್ಟ್ಯತೆ ಏನಪ್ಪಾ ಅಂತಂದ್ರೆ, ಕೇಳಿದ್ದೆಲ್ಲವನ್ನು ಕೂಡ ಈಡೇರಿಸುವಂತಹ ಹಸು ಅದಾಗಿರುತ್ತೆ. ಗೆಳೆಯರೆ, ಎಲ್ಲ ಹೋಗಿದ್ದಂತಹ ವಸಿಷ್ಠ ಮಹರ್ಷಿಗಳು ತಮ್ಮ ಆಶ್ರಮಕ್ಕೆ ಬಂದಾಗ ಆ ಹಸುವನ್ನ ಹುಡುಕಾಡ್ತಾರೆ. ಹಸು ಸಿಗದೇ ಇದ್ದಾಗ ತಮ್ಮ ದಿವ್ಯ ದೃಷ್ಟಿಯಿಂದ ನಿಜಾಂಶವನ್ನ ಅರಿತ ಅವರು ಅಷ್ಟವಸುಗಳಿಗೆ ನೀವು ಭೂಲೋಕದಲ್ಲಿ ಜನಿಸಿರಿ ಎಂದು ಶಾಪ ಕೊಡ್ತಾರೆ. ಶಾಪ ಕೊಟ್ಟಿದ್ದನ್ನ ತಿಳಿಯುತ್ತಲೇ ಅಷ್ಟವಸುಗಳೆಲ್ಲ ಓಡೋಡಿ ಬಂದು ವಸಿಷ್ಠರ ಕಾಲ ಮೇಲೆ ಬೀಳ್ತಾರೆ. ಆಗ ಆ 8 ಜನ ಗಂಗಾದೇವಿಯ ಹತ್ತಿರ ಬಂದು, ನಮಗೆ ಈ ಶಾಪದಿಂದ ಮುಕ್ತಿ ಆಗ್ಬೇಕಾದ್ರೆ ನಾವು ನಿನ್ನ ಗರ್ಭದಲ್ಲಿ ಹುಟ್ಟುತ್ತೇವೆ, ನಾವು ಹುಟ್ಟುತ್ತಲೇ ನಮ್ಮನ್ನ ನೀರಿನಲ್ಲಿ ತೆಗೆದುಕೊಂಡು ಹೋಗಿ ಹಾಕ್ಬಿಡು, ನಮ್ಗೆ ಶಾಪ ವಿಮೋಚನೆ ಆಗುತ್ತೆ ಅಂತ ಕೇಳ್ಕೊಳ್ತಾರೆ. ಗಂಗಾದೇವಿ ಇದಕ್ಕೆ ಒಪ್ಪಿದ ನಂತರ ತಾನು ಸುಂದರ ಕನ್ಯೆಯ ರೂಪವನ್ನ ಧರಿಸಿ ಶಂತ ಮಹಾರಾಜನಿಗೆ ನಾನು ನಿನ್ನನ್ನ ಮದುವೆ ಮಾಡ್ಕೊಂಡೆ ಅಂತ ಹೇಳ್ತಾಳೆ. ನನ್ನ ಗರ್ಭದಲ್ಲಿ ಹುಟ್ಟಿದ 7 ಜನ ಗಂಡು ಮಕ್ಕಳನ್ನ ನೀರಿಗೆ ಎಸೆಯಲು ಇದೇ ಕಾರಣ ಅಂತನೂ ಕೂಡ ಹೇಳ್ತಾಳೆ. ಆದ್ರೆ 8ನೆಯ ಮಗುವನ್ನ ನಾನು ಗಂಗೆಯ ಪಾಲು ಮಾಡ್ಲಾರೆ, ಇವನು ಚಿರಕಾಲ ಬಾಳ್ತಾನೆ, ತುಂಬಾ ಪ್ರಖ್ಯಾತಿಯನ್ನ ಹೊಂದ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡೋದಿಕ್ಕೆ ಸಿದ್ಧಳಾಗ್ತಾಳೆ. ಗೆಳೆಯರೆ, ಆ 8ನೇ ಮಗುವೇ ದೇವವ್ರತ. ಮುಂದೆ ಈತ ಭೀಷ್ಮನಾಗಿ ಪ್ರಖ್ಯಾತಿಯನ್ನ ಹೊಂದುತ್ತಾನೆ. ವೀಕ್ಷಕರೇ, ದೇವವ್ರತ ಮುಂದೆ ಭೀಷ್ಮ ಆದದ್ದು ಹೇಗೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.